ನಮಸ್ಕಾರ ಹಾಸನ, ನಾವಿವತ್ತಿದ್ದೀವಿ ನಮ್ಮೂರಿನ ಹಳೇಬೀಡ್ ಹತ್ರ ಇರೋ ಲಿಂಗಪ್ಪನ ಕೊಪ್ಪಲಲ್ಲಿ. ಯಾಕೆ ಬಂದಿದ್ದೀವಿ ಅಂತನಾ, ಹಾರ್ಟಿಕಲ್ಚರ್ ಕಾಲೇಜ್ ಮೂಡಿಗೆರೆ ಹಾಗೆ ಕೃಷಿ ಇಲಾಖೆ ಜೊತೆಗೆ ಮಲಬಾರ್ ಗೋಲ್ಡ್ ಇವರೆಲ್ಲ ಸೇರಿಕೊಂಡು ಒಂದು ಅಗ್ರಿಕಲ್ಚರ್ ಮೇಳನ ಈ ಊರಲ್ಲಿ ನಡೆಸ್ತಾ ಇದ್ದಾರೆ.
ಕೃಷಿ ಮೇಳದಲ್ಲಿ ಏನೇನೆಲ್ಲ ನಡೀತಿದೆ ಅನ್ನೋ ಕುತೂಹಲ ನಿಮಗಿದ್ಯಾ? ಹಾಗಾದ್ರೆ ನನ್ನ ಜೊತೆ ಬನ್ನಿ ಬನ್ನಿ, ಕೃಷಿ ಮೇಳದಲ್ಲಿ ಏನೇನೆಲ್ಲ ನಡೀತಿದೆ ಅಂತ ನೋಡೋಣ.
ನಾನು ಸ್ಟೂಡೆಂಟು ಕಾಲೇಜ್ ಆಫ್ ಹಾರ್ಟಿಕಲ್ಚರ್ ಮೂಡಿಗೆರೆಯಿಂದ. ನಾವು ಸುಮಾರು ಒಂದೂವರೆ ತಿಂಗಳು ರಾವೆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತೀವಿ. ಲಾಸ್ಟಲ್ಲಿ ಕೃಷಿ ಮೇಳ ಅಂತ ಒಂದು ಮಾಡ್ತೀವಿ. ನಮ್ಮದು ಇವತ್ತು ಎಕ್ಸಿಬಿಷನ್ ಬಂದು ಆ, ಕೀಟಗಳ ಪ್ರಪಂಚ ಅಂತ. ಅದರಲ್ಲಿ ಬನ್ನಿ ನೋಡೋಣ. ಇಲ್ಲಿ ಮೊದಲಿಗೆ ಇದು ಕೊಕೊನೆಟ್ ಸ್ಟೆಮ್ ಬೋರರ್ ಅಂತ ಕರಿ ಕೊಕೊನೆಟ್ ಬೋರರ್ ಅಂತ ಕರಿತೀವಿ. ರೈನೋಸರಸ್ ಬೀಟಲ್ ಅಂತ ಇದ್ರ ಹೆಸರು. ಏನು ಮಾಡುತ್ತೆ ಅಂತ ಅಂದರೆ ಇದು ಫುಲ್ಲು ಬೇರ್ನ ಕೋರ್ಕೊಂಡು ಅದನ್ನು ತಿನ್ನುತ್ತೆ. ಅದನ್ನು ತಿಂದು ಅದನ್ನ ವೇಸ್ಟ್ನ ಬಿಡುತ್ತೆ. ಐಡೆಂಟಿಫಿಕೇಶನ್ ಹೆಂಗೆ ಅಂತ ಕೇಳ್ಬೋದು ನೀವು. ಅದ್ರ ಸೆಪ್ಪೆಯಲ್ಲಿ ಬಿದ್ದಿರುತ್ತೆ ಕೆಳಗಡೆ, ಆಯ್ತಾ?
ಇದ್ರದ್ದು ಈ ಕೀಟದ್ದು ಹಾ ಓಕೆ.
ಹಾಂ, ಈ ಈ ಕೀಟದ್ದು ಅದು ಸೆಪ್ಪೆ ಇರುತ್ತಲ್ಲ, ಅದ್ರದ್ದು ಸಿಪ್ ಸಿಪ್ಪೆ ಮಾತ್ರ ಬಿದ್ದಿರುತ್ತೆ. ಅದು ಐಡೆಂಟಿಫಿಕೇಶನು. ಒಂದಿಷ್ಟು ಗುಡ್ಡೆ ಥರ ಇದ್ದಿರುತ್ತೆ.
ಓ, ಅದ್ರದ್ದು ಔಟರ್.
ಹಾಂ, ಬೋರ್ಕೊಂಡು ಬೋರ್ಕೊಂಡು ಒಳಗಡೆ ಹೋಗೋದ್ಮೇಲೆ ಮೇಲ್ಗಡೆ ಕೀಟ ಇರುತ್ತೆ.
ಹ್ಮ್
ಅಂದರೆ ಅದ್ರ ಸಿಮ್ಟಮ್ಸ್ ನಮ್ಗೆ ಅದ್ರಲ್ಲಿ ಇನಿಷಿಯಲ್ ಸಿಮ್ಟಮ್ಸ್ ಅದು ಗೊತ್ತಾಗುತ್ತೆ.
ಓಕೆ, ಆ ಕೀಟ ಅಲ್ಲಿದೆ ಅನ್ನೋದು.
ಹಾಂ, ಆ ಕೀಟ ಅಲ್ಲಿದೆ ಅಂತ. ಆವಾಗ ನಾವು ಮಣ್ಣು ಹಾಕಿದ್ರೆ ಸಾಕು, ಅದು ಕಂಟ್ರೋಲ್ ಆಗಿಬಿಡುತ್ತೆ. ನೆಕ್ಸ್ಟ್ ಇದೆಲ್ಲ ಲೆಪಿಡಾಪ್ಟೆರಾ ಅಂತ ನಾವು ಕರಿತೀವಿ. ಇದು ಫ್ಯಾಮಿಲಿ, ಇದು ಲೆಪಿಡಾಪ್ಟೆರಾ ಅಂತ ಫ್ಯಾಮಿಲಿ. ಇದು ಫುಲ್ಲು ಬರೀ ಬಟರ್ಫ್ಲೈಸ್ ಮತ್ತು ಮಾತ್ಸು.
ಹ್ಮ್
ಫುಲ್ಲು ಬರೀ ಫ್ಯಾಮಿಲಿ ಬರೀ ಬಟರ್ಫ್ಲೈಸ್ ಮತ್ತು ಮಾತ್ಸ್ ಅಂತ ಇರ್ತವೆ. ಇಲ್ಲಿ ಮತ್ತೆ ನೋಡ್ಬೋದು, ಇಲ್ಲಿ ಬಂದು ಇದೆಲ್ಲ ಕೋಲಿಯಾಪ್ಟೆರಾ ಅಂತ ಕರಿತೀವಿ ಇದನ್ನ.
ಓಕೆ.
ಇಲ್ಲಿದೆ ಕೋಲಿಯಾಪ್ಟೆರಾ ಅಂತ. ಕೋಲಿಯಾಪ್ಟೆರಾ ಅಂತ ಅಂದರೆ ಆಚೆ ಕಡೆ ಹಾರ್ಡ್ ಇರುತ್ತೆ. ಇಲ್ಲಿ ನೋಡಿ, ಇದನ್ನ ಹಾರ್ಡ್ ಇದೆ ಇದು ಆಚೆ ಕಡೆ ಔಟರ್ ಕವರ್ hard ಇದ್ರೆ ಆ ಫ್ಯಾಮಿಲಿ ಕೋಲಿಯಾಪ್ಟೆರಾ ಅಂತ.
ಔಟರ್ ಕವರ್
ಇದರಲ್ಲಿ ಡಿಸ್ಟ್ರಕ್ಟಿವ್ ಅಂತಾನೂ ಇದೆ, ಅಂದರೆ ಅದು ನಮಗೆ ಎಫೆಕ್ಟಿವ್ ಮಾಡುತ್ತೆ ಮತ್ತು ಬೆನಿಫಿಷಿಯಲಿನೂ ಇರುತ್ತೆ. ಮತ್ತೆ ನೋಡ್ಬೋದು, ಇದು ಸ್ಟಿಕ್ಕಿ ಇನ್ಸೆಕ್ಟ್ ಅಂತ. ಇದು ಸಿಗುತ್ತೆ ಸ್ಟಿಕ್ಕಿ ಇನ್ಸೆಕ್ಟ್, ಆದರೆ ಇಷ್ಟು ದೊಡ್ಡದು ಸಿಗಲ್ಲ.
ಹ್ಮ್ ಓಕೆ, ಇದು ರೇರ್.
ವೆಸ್ಟರ್ನ್ ಘಾಟ್ಸಲ್ಲಿ ಮಾತ್ರ ಸಿಗೋದು ಇದು ಸ್ಟಿಕ್ಕಿ ಇನ್ಸೆಕ್ಟ್ಸ್. ಇದು ಹಾಂ ಇದು ಲೀಫ್ ಇನ್ಸೆಕ್ಟ್ ಅಂತ.
ಹ್ಮ್
ಇದು ಅಷ್ಟೇ ವೆಸ್ಟರ್ನ್ ಘಾಟ್ಸಲ್ಲಿ ಮಾತ್ರ ಸಿಗೋದು ಇದು.
ಇವನ್ನೆಲ್ಲ ನೀವು ಹೇಗೆ ಪ್ರಿಸರ್ವ್ ಮಾಡ್ತೀರಾ?
ನಾವು ಫಸ್ಟು ಇನಿಷಿಯಲ್ ಆಗಿ ಅದನ್ನ ಹಿಡಿತೀವಿ. ಹಿಡಿದಾದ್ಮೇಲೆ ಅದಕ್ಕೆ ಕ್ಲೋರೋಫಾರ್ಮ್ ಅಂತ ಒಂದು ಹಾಕ್ತೀವಿ, ಅವಾಗ ಸಾಯುತ್ತೆ. ಸತ್ತಾದ್ಮೇಲೆ ಅದನ್ನು ಡ್ರೈಯಿಂಗ್ ಮಾಡ್ತೀವಿ.
ಹ್ಮ್
ಫಸ್ಟು ನಾವು ಸನ್ ಡ್ರೈ ಮಾಡ್ತೀವಿ. ಅದಾದಮೇಲೆ ಅವರು ಹಾಟ್ ಏರ್ ಓವನ್ ಅಂತ ಒಂದು ಇರುತ್ತೆ, ಒಂದು ಮಿಷಿನು, ಅದರಲ್ಲಿ ಡ್ರೈ ಮಾಡಿ ಅದನ್ನು ಪ್ರಿಸರ್ವ್ ಮಾಡ್ತಾರೆ. ಮತ್ತು ಸುಮಾರು ಇದ್ದಾವೆ, ಅದನ್ನು ಕೆಮಿಕಲ್ಸಲ್ಲಿ ಪ್ರಿಸರ್ವ್ ಮಾಡ್ತಾರೆ. ಮತ್ತು ಇಲ್ಲಿ ನೋಡ್ಬೋದು, ಸಿಲ್ಕ್ ಇದೆ ಇಲ್ಲಿ.
ಸಿಲ್ಕ್.
ಹಾಂ, ಸಿಲ್ಕ್ ವರ್ಮ್ ಅಂತ ಇದು ಕಕೂನ್ಸ್ ಇದು. ಇದರಿಂದ ಥ್ರೆಡ್ನ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತು ಇಲ್ಲಿ ಜೇನು ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ರಾಡಕ್ಟ್ಸ್ ಏನೇನು ಮಾಡ್ಬೋದು ಅಂತ, ಲೈಕ್ ಇಲ್ಲಿ ಇದು ಬ್ಯಾಗ್ಸ್ ಇದ್ದಾವೆ, ಮತ್ತು ಶೂ ಪಾಲಿಶ್ ಇದೆ, ಲಿಪ್ಸ್ಟಿಕ್ ಇದೆ, ಹನಿ ಇದೆ.
ವ್ಯಾಕ್ಸ್.
ಇದು ಜೇನು ಪೆಟ್ಟಿಗೆ ಇದು. ಇದನ್ನ ಇಲ್ಲಿ ಕರ್ನಾಟಕ ಸ್ಟೇಟ್ ಬಟರ್ಫ್ಲೈ ಅಂತ ಕರೀತಾರೆ ಇದನ್ನ. ಕರ್ನಾಟಕ ಸ್ಟೇಟ್ ಬಟರ್ಫ್ಲೈ ಅಂತ, ಸದ್ರನ್ ಬರ್ಡ್ ವಿಂಗ್ ಅಂತ ಕರೀತಾರೆ. ಇದು ಈ ಇತ್ತೀಚೆಗೆ ಎಕ್ಸ್ಟೆಂಟ್ ಆಗ್ತಿದೆ, ಅದಕ್ಕೆ ಕರ್ನಾಟಕದವರು ಇದನ್ನ ನಮ್ಮ ಸ್ಟೇಟ್ ಬಟರ್ಫ್ಲೈ ಅಂತ ಕನ್ಸಿಡರ್ ಮಾಡಿದ್ದಾರೆ. ಇದು ಮಹಾರಾಷ್ಟ್ರ ಸ್ಟೇಟ್ ಬಟರ್ಫ್ಲೈ ಇದು. ಇದು ಮಹಾರಾಷ್ಟ್ರ ಸ್ಟೇಟ್ ಬಟರ್ಫ್ಲೈ ಅಂತ.
ಇಲ್ಲಿರೋ ಎಲ್ಲ ಇನ್ಸೆಕ್ಟ್ಸು, ಇಲ್ಲಿ ಇರೋದು ಎಲ್ಲ ಬಟರ್ಫ್ಲೈಸು ಪರಾಗಸ್ಪರ್ಶಕ್ಕೆ ತುಂಬ ಹೆಲ್ಪ್ ಮಾಡ್ತವೆ.
ಯಾವುದೋ ಬೇಕರಿಲಿ ಕೆಲಸ ಇರ್ಬೋದು, ಯಾವುದೋ ಫ್ಯಾಕ್ಟ್ರಿಲಿ ಈಗ ಅಲ್ಲಿ ಐದು ಸಾವಿರ ಕೊಡ್ತಾನ, ಹತ್ತು ಸಾವಿರ ಕೊಡ್ತಾನ, ಅವ್ರ ಶೆಡ್ಡಲ್ಲಿ ವಾಸ ಇದ್ಕೊಂಡು ಒಂದೇ ಟಾಯ್ಲೆಟ್ ರೂಮಿನ ಹತ್ತಾರು ಮನೆಗಳು ಉಪಯೋಗಿಸ್ತಕ್ಕಂಥ ಕೊಂಪೆಲಿದ್ರು ಸಹ ನಮ್ಮ ಜನಕ್ಕೆ ಪಟ್ಟಣ ಬೇಕು.
ನನ್ನ ಹೆಸರು ಸಾಧನ್ ಕೆ ಬಿ ಅಂತ. ನಮ್ಮದು ತೋಟಗಾರಿಕಾ ಮಹಾವಿದ್ಯಾಲಯ ಮೂಡಿಗೆರೆ, ಅಂತಿಮ ವರ್ಷದ ವಿದ್ಯಾರ್ಥಿಗಳು ನಾವೆಲ್ಲರೂ. ಇದು ಬಂದ್ಬಿಟ್ಟು ಸಮಗ್ರ ಕೃಷಿ ಬೇಸಾಯ ಅಂತ ಅಂದ್ಬಿಟ್ಟು, ಅಂದ್ರೆ ಏನಪ್ಪ ಅಂತಂದರೆ ಪ್ರತಿಯೊಂದು ಏನೆಲ್ಲ ಬೇಸಾಯ ಐತೆ ಎಲ್ಲನೂ ಒಗ್ಗೂಡಿಸಿ ಇದನ್ನ ನಾವು ಸಮಗ್ರ ಕೃಷಿ ಬೇಸಾಯ ಅಂತ ಕರಿತೀವಿ. ಇದಕ್ಕೆ ಮೊದಲು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಹೈನುಗಾರಿಕೆ. ಇದರಲ್ಲಿ ಏನಪ್ಪ ಅಂತಂದರೆ ಇದರಿಂದ ಏನೆಲ್ಲ ನಮಗೆ ಸಗಣಿ ಮತ್ತು ಅದರದ್ದು ಏನು ಬರುತ್ತಲ್ಲ ಗಂಜಲ ಎಲ್ಲವೇ, ಅದನ್ನು ಯೂಸ್ ಮಾಡ್ಕೊಂಡು ನಾವು ಇದು ಜೀವಾಮೃತ ಅಂತ ಪ್ರಿಪೇರ್ ಮಾಡಿದ್ವಿ. ಇದು ಬಂದ್ಬಿಟ್ಟು ಬೀಜಾಮೃತ ಅಂತ ಪ್ರಿಪೇರ್ ಮಾಡಿದ್ದೀವಿ. ಇದನ್ನು ನಾವು ನಮ್ಗೆ ಏನು ನಾವು ಹೊರಗಡೆಯಿಂದ ಇನ್ಪುಟ್ ಎಲ್ಲ ತರ್ಸ್ಕೊತೀವಲ್ಲ, ಅದ್ರ ಬದಲು ನಾವು ಇದನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಇದು ಬಂದ್ಬಿಟ್ಟು ಏನಪ್ಪ ಅಂತಂದರೆ ನಾವು ಪ್ಲಾಂಟೇಷನ್ ಕ್ರಾಪ್ಸ್. ಪ್ಲಾಂಟೇಷನ್ ಕ್ರಾಪ್ಸ್ ಈಗ ಇದರಲ್ಲಿ ತೆಂಗಿನ ಫುಲ್ ಬಾರ್ಡರ್ಗೆಲ್ಲ ಹಾಕ್ಬಿಟ್ಟು ಇಲ್ಲಿ ಇಂಟರ್ ಕ್ರಾಪ್ ಆಗಿ ಅಡಿಕೆ ಹಾಕ್ತೀವಿ. ಆ ಅಡಿಕೆ ಈಗ ಇಲ್ಲ ಈ ಥರ ಪೆಪ್ಪರ್, ಇದು ಬಂದ್ಬಿಟ್ಟು ಪೆಪ್ಪರ್ ಇದು. ಇದಕ್ಕೆ ನಾವು ಏನು ಅಂತಂದರೆ ಸ್ಟೇಕಿಂಗ್ ರೀತಿ ಇದಕ್ಕೆ ಹಬ್ಬುತ್ತೆ. ಅದರಿಂದ ನಾವು ಒಟ್ಟಿಗೆ ಈಗ ನಮಗೆ ಅಲ್ಲಿ ತೆಂಗುದು ಇದು ಸಿಗುತ್ತೆ, ಮತ್ತು ಅಡಿಕೆದು ಸಿಗುತ್ತೆ, ಮತ್ತು ಪೆಪ್ಪರಿಂದನೂ ಸಿಗುತ್ತೆ. ಇದಕ್ಕೆ ನಾವೆಲ್ಲ ನಾವು ಮೈಕ್ರೋ ಜೆಟ್ ಇರಿಗೇಷನ್ ನಾವು ಇಲ್ಲಿಗೆ ಅಳವಡಿಸಿದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಎಪಿಕಲ್ಚರು. ಎಪಿಕಲ್ಚರ್ ಏನಕ್ಕಪ್ಪ ಬೇಕು ಅಂದರೆ ಅದು ಪರಾಗಸ್ಪರ್ಶ, ಅಂದರೆ ಪಾಲಿನೇಷನ್ಗೆ ಮೇಯ್ನ್ ನಾವು ಯೂಸ್ ಮಾಡ್ತೀವಿ. ಅದಕ್ಕೆ ಅಲ್ಲಿ ಒಂದು ಸ್ವಲ್ಪ ಹೂಗಳು, ಅದಕ್ಕೆ ಏನಪ್ಪ ಅಂದರೆ ಹನಿಬಿ ಯಾವಾಗಲೂ ಎಲ್ಲಿ ಅಟ್ರಾಕ್ಟ್ ಆಗುತ್ತೆ ಆ ಕಡೆಗೆ ಓಡಾಡ್ತವೆ. ಅದಕ್ಕೆ ನಾವು ಸ್ವಲ್ಪ ಹೂಗಳು, ಅದಕ್ಕೆ ಯೆಲ್ಲೋ ಕಲರ್ದು ಸನ್ಫ್ಲವರು ಅದೆಲ್ಲ ಬೆಳ್ಕೊಂಡ್ರೆ ಅದು ಅದರಿಂದ ಅಟ್ರಾಕ್ಟ್ ಆಗಿ ಅವು ಅಲ್ಲೇ ಇರ್ತವೆ. ಅದು ಅದು ಬಂದ್ಬಿಟ್ಟು ಅಲ್ಲಿ ಕ್ವೀನ್ ಗೇಟ್ ಅಂತ ಕರಿತೀವಿ ಇದನ್ನು. ಇದು ಬಂದ್ಬಿಟ್ಟು ಕ್ವೀನ್ ಗೇಟ್ ಇದು. ಇಲ್ಲಿ ಏನಪ್ಪ ಅಂತಂದರೆ ಡ್ರೋನು ಮತ್ತು ವರ್ಕರ್ ಬಿ ಅವೆರಡಷ್ಟೇ ಹೊರಗಡೆ ಹೋಗಿ ಬರೋಕ್ಕಾಗುತ್ತೆ. ಮತ್ತು ಅಲ್ಲಿ ಏನು ಕ್ವೀನ್ ಇರುತ್ತಲ್ಲ ಅದು ಬರೋದಕ್ಕಾಗೋದಿಲ್ಲ. ಪುನಃ ಇದು ಬಂದ್ಬಿಟ್ಟು ಜಲಾಯನ ಅಂತ, ಅಂದರೆ ಏನು ಇದು ಫಾರೆಸ್ಟು ಆ ಕಡೆ ಏನೆಲ್ಲ ಮಳೆ ನೀರೆಲ್ಲ ಬರುತ್ತಲ್ಲ ಅದು ಬಂದು ಇಲ್ಲಿ ಕೃಷಿ ಹೊಂಡಕ್ಕೆ ಬೀಳುತ್ತೆ. ಅಂದರೆ ನೀರು ಅಂತೂ ಒಂದು ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ಇಲ್ಲಿ ನಾವು ಏನು ಮಾಡಿದ್ವಿ ಅಂದರೆ ಮೂರು ರೀತಿ ಮಾಡಿದ್ವಿ. ಅಂದರೆ ಒಂದು ಕೃಷಿ ಹೊಂಡ ಅಂತ ಅಂದ್ಬಿಟ್ಟು, ಇನ್ನೊಂದು ಬಂದ್ಬಿಟ್ಟು ಇಲ್ಲಿ ಮೀನು ಸಾಕಾಣಿಕೆ. ಇಲ್ಲಿ ಏನಪ್ಪ ಅಂತಂದರೆ ಇದು ನಾವು ಮೇಕೆ ಕುರಿ ಅವೆಲ್ಲ ಸಾಕಿದ್ದೀವಿ. ಇದನ್ನ ಏನು ಮಾಡಿದ್ದೀವಿ ಅಂತಂದರೆ ಇದರಿಂದ ಏನು ವೇಸ್ಟ್ ಬರುತ್ತಲ್ಲ ಆ ವೇಸ್ಟು ಇದಕ್ಕೆ ಮೀನುಗಳಿಗೆ ಫೀಡಾಗಿ ಯೂಸ್ ಮಾಡ್ಕೋತೀವಿ. ಮತ್ತು ಇದ್ರಲ್ಲಿ ನೀರು ನೀರಿರುತ್ತಲ್ಲ ಅದನ್ನು ನಾವು ಬೇಕಾದರೆ ಇದರಿಂದ ನಾವು ಡ್ರಿಪ್ಗೋ ಅಥವಾ ಮೈಕ್ರೋ ಇರಿಗೇಷನ್ಗೆಲ್ಲ ಯೂಸ್ ಮಾಡ್ಕೋತೀವಿ. ನೆಕ್ಸ್ಟು ಅಣಬೆ ಬೇಸಾಯ. ಇದು ಬಂದ್ಬಿಟ್ಟು ಏನಪ್ಪ ಮಶ್ರೂಮ್ ಕಲ್ಟಿವೇಷನು. ಇದು ನಮಗೆ ಎಷ್ಟು ಅಂತಂದರೆ ಒಂದು ತಿಂಗಳೆಲ್ಲ ಸಿಗುತ್ತೆ. ಮತ್ತು ನಮ್ಗೆ ಇದು ಇದರಿಂದ ಏನು ಸ್ಪಾನ್ ಎಲ್ಲ ಬರುತ್ತಲ್ಲ ಅದನ್ನು ನಾವು ಬೇಕಾದರೆ ಇವಕ್ಕೆ ಹಸುಗಳಿಗೆ ಮೇವಾಗಿರ್ಬೋದು. ಇಲ್ಲ ಅಂತಂದರೆ ಇದರಿಂದ ನಮಗೆ ಜಾಸ್ತಿ ಕಡಿಮೆ ಇದರಲ್ಲಿ ನಾವು ಏನು ಕೆಲವ್ರು ಹೇಳ್ತಾರಲ್ಲ, ನಾವು ವೆಜ್ಜು ನಾನ್ ವೆಜ್ ತಿನ್ನಲ್ಲ ಅಂತ ಅಂದ್ಬಿಟ್ಟು, ಅದರಿಂದ ನಾವು ಏನು ನಾನ್ ವೆಜ್ಜಲ್ಲಿ ಸಿಗುತ್ತಲ್ಲ ಅದನ್ನು ನಾವು ಇದು ಮಾಡ್ಕೋಬೋದು. ನೆಕ್ಸ್ಟು ಇಲ್ಲಿ ಬಂದ್ಬಿಟ್ಟು ಮೀನು ಸಾಕಾಣಿಕೆದು, ಇದು ಜಲಕೃಷಿ. ನೆಕ್ಸ್ಟು ಅದು ಒಂದು ಮನೆ ಅಂದ್ರೇನು, ಒಂದು ಮನೆ ಸುತ್ತ ನಾವು ಏನೆಲ್ಲ ಬೇಸಾಯ ಮಾಡ್ತೀವಿ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ನಾವು ಅಲ್ಲಿ ಸೋಲಾರ್ ಪಂಪ್ ಸೆಟ್ ಅಂತ ಅಂದ್ಬಿಟ್ಟು ಬೇಕು, ನಾವು ಬರೀ ಸೌರಶಕ್ತಿ ಯೂಸ್ ಮಾಡ್ಕೊಂಡು ಕರೆಂಟ್ನ ಇದು ಮಾಡ್ಕೋಬೋದು. ನೆಕ್ಸ್ಟು ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿದ್ದೀವಿ. ಲಾಸ್ಟಿಗೆ ಬಂದ್ಬಿಟ್ಟು ಸಿರಿಕಲ್ಚರು, ಇದು ಬಂದ್ಬಿಟ್ಟು ರೇಷ್ಮೆ ಸಾಕಾಣಿಕೆ. ರೇಷ್ಮೆ ಸಾಕಾಣಿಕೆ ಮಾಡೋದ್ರಿಂದ ಏನಪ್ಪ ಅಂದರೆ ಅದು ಬರೀ ಒಂದು ತಿಂಗಳು ಅಷ್ಟೇ ಇರುತ್ತೆ. ಒಂದು ತಿಂಗಳಿಗೆ ನಾವು ಇನ್ಕಮ್ನ ನಮಗೆ ಬೇಕಾದ್ರೆ ಮಂತ್ಲಿ ಮಂತ್ಲಿ ಇನ್ಕಮ್ ನಾವು ತಗೋಬೋದು. ಇದಕ್ಕೆ ಏನಪ್ಪ ಅಂತಂದರೆ ಮಲ್ಬೆರಿ ಅಂತ ಇದು ರೇಷ್ಮೆ ಸೊಪ್ಪು ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಂಡು ನಾವು ಇದು ಮಾಡೋದು. ಬರೀ ರೇಷ್ಮೆ ಮಲ್ಬೆರಿ ಸೊಪ್ಪನ್ನ ಬೆಳೀತಾ ಬೆಳೀತಾನೆ ಇಪ್ಪನೇರಳೆ ಸೊಪ್ಪನ್ನ ನಮಗೆ ಬೇಕಾದ್ರೆ ಅದೊಂದಿತ್ತು ಅಂತಂದರೆ ನಾವು ಬೇಕಾದ್ರೆ ಮಂತ್ಲಿ ಮಂತ್ಲಿ ಎಲ್ಲ ಬೆಳೆಸ್ಕೋಬೋದು. ಇದು ಟೋಟಲ್ ಸಮಗ್ರ ಕೃಷಿ ಅಂತಂದ್ರೆ ಏನಪ್ಪ ಅಂದರೆ ಪ್ರತಿಯೊಂದರಲ್ಲೂ ಇನ್ಕಮ್ ಜನರೇಟ್ ಆಗುತ್ತೆ. ಹೊರಗಡೆಯಿಂದ ನಾವು ಏನು ತರ್ತೀವಲ್ಲ ಇನ್ಪುಟ್ಟು ಅದನ್ನು ನಾವು ಕಡಿಮೆ ಮಾಡ್ಕೋಬೋದು. ಮೇಯ್ನ್ ಇದು ಬಂದ್ಬಿಟ್ಟು ಅದಕ್ಕೆ ಸಮಗ್ರ ಕೃಷಿ ಮಾಡೋದು ಉತ್ತಮ.
ನಮ್ಮೊಟ್ಟಿಗೆ ಇವತ್ತಿದ್ದಾರೆ ರೇಷ್ಮೆ ವಿಸ್ತರಣಾ ಅಧಿಕಾರಿ ಸಂಜಯ್ ಕುಮಾರ್ ಅವರು. ಇವರ ಹತ್ರ ನಾವು ಕೇಳೋಣ. ಸರ್, ಇದು ರೇಷ್ಮೆ ಹುಳಗಳ ಬಗ್ಗೆ ನಾವು ಸಾಕಷ್ಟು ತಿಳ್ಕೊಂಡಿದ್ವಿ, ಆದ್ರೆ ಅದ್ರ ಸ್ಟೇಟಸ್ ನ ನಮಗೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ಮೇಡಮ್, ಫಸ್ಟು ಚಿಟ್ಟೆ ಇರುತ್ತೆ, ಯಾವುದೋ ರೇಷ್ಮೆ ಚಿಟ್ಟೆ ಅಂತ ಇರುತ್ತೆ. ರೇಷ್ಮೆ ಚಿಟ್ಟೆ ಏನು ಮಾಡುತ್ತೆ, ಮೊದಲು ಮೊಟ್ಟೆ ಇಡುತ್ತೆ. ಸೊ ಒಂದು ಚಿಟ್ಟೆ ಏನು ಮಾಡುತ್ತೆ, ನಾಲ್ಕುನೂರಿಂದ ಐದುನೂರು ಮೊಟ್ಟೆ ಇಡುತ್ತೆ. ಆ ನಾಲ್ಕುನೂರಿಂದ ಐದುನೂರು ಮೊಟ್ಟೆಗಳು ಮುಂದೆ ರೇಷ್ಮೆ ಲಾರ್ವಾಗಿ, ಅಂದರೆ ಲಾರ್ವಾ ಅಂದರೆ ಇಷ್ಟು ಹುಳುಗಳಾಗಿ ಕನ್ವರ್ಟ್ ಆಗುತ್ತೆ. ಟೋಟಲ್ ಹುಳುಗಳಲ್ಲಿ ಐದು ಸ್ಟೇಜ್ ಬರುತ್ತೆ. ಅಂದರೆ ಒಂದು ಸ್ಟೇಜು, ಫಸ್ಟ್ ಸ್ಟೇಜ್ ಏನು ಮಾಡಿದ್ರೆ ಎರಡರಿಂದ ಮೂರೇ ಇರುತ್ತೆ ಫಸ್ಟ್ ಸ್ಟೇಜು. ಅದನ್ನು ಫಸ್ಟ್ ಇನ್ಸ್ಟಾರ್ ಅಂತ ಹೇಳ್ತೀವಿ ನಾವು. ಸೊ ಫಸ್ಟ್ ಇನ್ಸ್ಟಾರ್ ಅಂದರೆ next second instar, second instar third instar, fourth fifth instar ಅಂತೇಳಿ. ಸೊ ಫೋರ್ತ್ ಇನ್ಸ್ಟಾರಲ್ಲಿ ಏನಪ್ಪ ಅಂದರೆ ಟೈಮ್ ತೊಗೊಳುತ್ತೆ ಟೋಟ್ಲ್. ಇದು ಒಂದು ಫಸ್ಟ್ ಇನ್ಸ್ಟಾರಿಂದ ಫಿಫ್ತ್ ಇನ್ಸ್ಟಾರ್ ಹೋಗೋಕೆ ಇಪ್ಪತ್ನಾಲ್ಕು ದಿನ ಟೈಮ್ ತೊಗೊಳುತ್ತೆ. ಸೊ ಇಪ್ಪತ್ನಾಲ್ಕು ದಿನ ಆದಮೇಲೆ ಅದು ರೇಷ್ಮೆ ಇರೋದು ಗೂಡಾಗುತ್ತೆ. ಗೂಡು ಕ ಗೂಡನ್ನ ಏನು ಮಾಡ್ತೀವಿ ಅಂದ್ರೆ ರೈತರಿಗೆ ಕೊಡ್ತೇವೆ ಕೊಡ್ತೀವಿ ಅದನ್ನು. ಸೊ ಈ ಇಪ್ಪತ್ನಾಲ್ಕು ದಿನದಲ್ಲಿ ಒಂದು ಒಂದು ಏನು ರೇಷ್ಮೆ ಹುಳು ಇರುತ್ತಲ್ವ, ಅದು ಏನಿಲ್ಲ ಸರಿ ಸುಮಾರು ಇಪ್ಪತ್ತೈದು ಕೆ ಜಿಯಷ್ಟು ಸೊಪ್ಪು ತಿನ್ನುತ್ತೆ. ಹಿಪ್ಪು ನೇರಳೆ ಸೊಪ್ಪು ಇಪ್ಪತ್ತೈದು ಕೆ ಜಿ ತಿನ್ನುತ್ತೆ. ಆ ಇಪ್ಪತ್ತೈದು ಕೆ ಜಿ ಸೊಪ್ಪನ್ನ ಅದೇನು ಮಾಡುತ್ತೆ, ಪಿ ಅಂದರೆ ಫೀಕಲ್ ಮ್ಯಾಟ್ರು, ಅಂದರೆ ಏನಂತ ಏನಂತ ಹೇಳ್ತಾರೆ ಅದಕ್ಕೆ, ವೇಸ್ಟ್ ಮೆಟೀರಿಯಲ್ಲು, ಅದನ್ನು ಗೊಬ್ಬರವಾಗಿ ಯೂಸ್ ಯೂಸ್ ಮಾಡ್ಕೋಬೋದು ಅದನ್ನು. ಸೊ ಈ ಗೂಡು ಏನಿರುತ್ತೆ, ಈ ಗೂಡಲ್ಲಿ ಈ ಗೂಡಿಂದ ಏನು ಮಾಡ್ತೀವಿ ನಾವು ಮತ್ತೆ ಇದನ್ನು ಆಹಾರಗಳಾಗಿ ಕನ್ವರ್ಟ್ ಮಾಡ್ಬೋದು ನಾವು ಅದನ್ನು. ಈಗ ಇದರಿಂದ ನಾವು ರೇಷ್ಮೆ ದಾರ ತೊಗೊತೀವಿ, ಇದು ರೇಷ್ಮೆ ದಾರ ಬರೋದು, ಈ ಗೂಡಿನ ರೇಷ್ಮೆ ದಾರ ಬರೋದು. ಇದರ ಒಳಗಡೆ ಹುಳು ಇರುತ್ತಲ್ಲ, ಅದನ್ನು ಮತ್ತೆ ನೆಕ್ಸ್ಟ್ ಸೇಮ್ ಸರ್ಕಲ್ ಕಂಟಿನ್ಯೂ ಹಾಕೊಂಡು ಹೋಗುತ್ತೆ ಅದು.